ನಮ್ಮ ಸುಟ್ಟಟ್ಟಿ ಸಿದ್ದು ಸರ್ ಅವರು
ಸೂಚನೆ ಕೊಟ್ಟಾರ್ರಿಪ್ಪ.
ಸೂಚನೆ ಕೊಟ್ಟಾರ.
ಹಾ ಹಾ
ಏನು ಕೊಟ್ಟಾರಪ್ಪ ಅಂತ ಕೇಳಿದ್ರೆ,
ಏನ್ ಕೊಟ್ಟಾರ್ರಿ ಸರ?
ಯಾವ ಆದಿಶಕ್ತಿ ಮಾಯಮ್ಮದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಇವತ್ತ ನಮ್ಮ ಗೋವಿಂದ ಕೊಪ್ಪದವರಿಗೂ ಮತ್ತು ಹಳ್ಳೂರು ಕಲಾ ಸಂಘಕ್ಕ ಭಂಡಾರ ಕೊಟ್ಟಾರ.
ಹಾ ಹಾ ಒಂದು ಹಳ್ಳೂರವ್ರಿಗೆ ಹಾ ಹಾ ಭಂಡಾರ ಕೊಟ್ಟು ಕರಿಸ್ಯಾರ್ರಿಪ್ಪ.
ಏನಂತ ಹೇಳ್ಯಾರಪ್ಪ ಅಂತ ಕೇಳಿದ್ರೆ,
ಏನಂತ ಹೇಳ್ಯಾರ್ರಿ ಸರ?
ಇವತ್ತಿನ ದಿವಸ ಹತ್ತನೇ ತಾರೀಕ ಹಗಲಿ ಒಂಬತ್ತರಿಂದ ಕಾರ್ಯಕ್ರಮ ಚಾಲೂ ಮಾಡಬೇಕು, ಸಂಜೆ ಮಾಡಿ ಐದು ಗಂಟೆ ತನ ಅಂತ ಹೇಳಿ ನಿಮಗೆ ಭಂಡಾರ ಕೊಟ್ಟಾರ.
ಹಾ ಹಾ ಹೇಳಿ ಕೊಟ್ಟಾರ್ರಿ ಸರ.
ಅವಾಗ ಏನ್ ಹೇಳಿರಪ್ಪ ಅಂತಂದ್ರೆ, ನಮಗೇನ ಫಸ್ಟ್ ಬಂದವ್ರಿಗೆ ಡಾಲ್ ಇಡ್ತೇನು ಹೇಳಿಲ್ಲ, ಯಾದ್ರೂ ಇಟ್ಟಾರ ಅವ್ರು, ನಾವೇನು ಬ್ಯಾಡ ಅಂದಿಲ್ಲ, ಅವ್ರ ಭಕ್ತಿ ಅವ್ರು ಇಟ್ಟಾರ.
ಹೇಳಿಲ್ಲ. ಹಾ ಹಾ ಹೌದ್ರಿಪ್ಪ.
ನಮಗೆ ಒಂಬತ್ತಕ್ಕೆ ಬರಾಕ ಎರಡು ಮೇಳೆಗಳಿಗೆ ಆಗಿಲ್ಲ.
ಆಗಿಲ್ಲ.
ಅದಕ್ಕ ಈಗ ಏನ್ ಸೂಚನೆ ಕೊಟ್ಟಾರಪ್ಪ ಅಂತಂದ್ರ,
ಏನ್ರಿ ಸರ?
ನೀವು ಎರಡು ಮೇಳದವರು ಐದೈದು ಪ್ರಶ್ನೆ ಮಾಡಬೇಕು.
ಹಾ ಹೌದು.
ಕಮಿಟಿ ಹಿರಿಯರು ಏನ್ ನಿರ್ಣಯ ಮಾಡ್ಯಾರಪ್ಪ ಅಂತಂದ್ರ, ಎರಡು ಮೇಳದವರು ಐದೈದು ಪ್ರಶ್ನೆ ರೂಪದ ಪ್ರಶ್ನೆ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಏನ್ರಿ ಸರ? ಹಾ ಹಾ ಹೇಳ್ಯಾರ್ರಿಪ್ಪ.
ಮತ್ತ ಇಲ್ಲಿ ಒಂದು ಏನ್ ಕಂಡೀಷನ್ ಇಟ್ಟಾರಪ್ಪ ಅಂತಂದ್ರ, ಹಾಲ ಮತ್ತ ಹೆಡ್ಲಿಂಗ್ ಬುಕ್ ಇರಬೇಕು.
ಏನ್ರಿ ಸರ? ಹಾಲು ಮತ್ತೆ ಹೆಡ್ಡಿಂಗ್ ಬುಕ್ ಇರ್ಬೇಕು.
ನಾವು ಮಾಡ್ತೀವಿ ಇಲ್ಲ ಅಂತೆಲ್ಲ, ಕರೆ ನೀವು ಒಂದು ಏನು ಇದನ್ನ ಇಟ್ಟಿರಿ ನೋಡಿ ಹೆಡ್ಲಿಂಗ್ ಬುಕ್ ಅಂತ ಹೇಳಿ, ಇದನ್ನೊಂದು ಮೈನಸ್ ಮಾಡ್ರಿ ನೀವು.
ಹಾ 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 ಇದೊಂದು ಬ್ಯಾನ್ ಮಾಡ್ರಿ ಸರ್ ಹೆಡ್.
ನಿಮಗೆ ನಾವು ಒಪ್ತೀವಿ ಇಲ್ಲ ಅನ್ನಂಗಿಲ್ಲ, ಇದನ್ನೊಂದು ಮೈನಸ್ ಮಾಡ್ರಿ ಅಂದ್ರೆ ಯಾಕಪ್ಪ ಅಂತಂದ್ರೆ, ಹಾಲು ಮತ್ತು ಹೆಡ್ಲಿಂಗ್ ಬುಕ್ಗಳು ಭಾಳ ಅದಾವ, ಅವನ್ನ ಎಲ್ಲಾ ತರಬೇಕಪ್ಪ ಅಂತಂದ್ರೆ ಅದಕ್ಕೆ ಒಂದು ಸಪ್ರೇಟ್ ಜೀಪು ಮಾಡ್ಬೇಕು.
ಹಾ ಬಾಳ ಅದಾವ್ರಿಪ್ಪ.
ಅದು ಗುರುಗಳು ನಿಮ್ಮ ಗುರುಗಳಿಗೆ ಗೊತ್ತೈತೆ ಅದು.
ಹಾ ಹಾ ಹೌದ್ರಿ ಸರ್.
ಮತ್ ನೀವು ಗೊತ್ತಿದ್ದು ಹಿಂಗ್ ಇಡ್ತೀರಪ್ಪ ಅಂತಂದ್ರ, ನೀವು ಮತ್ತೆ ಮೊದಲೇ ಹಿಂಗ್ ಹೇಳಿರಪ್ಪ ಅಂತಂದ್ರೆ ನಾವ್ ಏನಾರೇ ನಮ್ಗೆ ಬೇಕಾದಟ್ಟ ತಗೊಂಡ್ ಬರ್ತಿದ್ವಿ, ನಮ್ ತೇ ಕೆಟ್ಟ ಆಸ್ತಿ ಐತಿ ಅಟ್ಟ.
ಹಾ ಹಾ
ಮತ್ತೆ ಇಲ್ಲಿ ಬಂದು ನೀವು ಹೇಳಿರಪ್ಪ ಅಂತಂದ್ರ ಅದ ಸರಿ ಅನ್ಸಂಗಿಲ್ಲ ಅಂತ ನಮ್ಮ ವಿಚಾರ ರೀ.
ಒಮ್ಮೆ ಕಟ್ಟಿ ಹಾಕಿದಂಗ ಆಕತ್ರಿ ಸರ್ ಅದು.
ನೀವು ಮತ್ತೆ ಮಾಡ್ರಪ್ಪ ಅಂತಂದ್ರೆ ಇದ್ದಟ್ರಾಗ ಮಾಡ್ತೀವು, ಅದು ದಂಡಿ ಕಾಣೋದಿಲ್ಲ, ಸುಮ್ಮನೆ ನಿಮ್ಮ ಕಾಟಕ್ಕೆ ನಾವು ಮಾಡಿದಂಗೆ ಆಗ್ತೈತಿ.
ಹಾ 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 ಹಾ
ಅದಕ್ಕೆ ಹಂಗೇನ್ ಮಾಡಬೇಡ್ರಿ, ಸ್ವಲ್ಪ ವಿಚಾರ ಮಾಡಿ ನಮಗೆ ಮತ್ತೊಮ್ಮೆ ಸೂಚನೆ ನೀಡ್ರಿ ಅಂತ ತಿಳ್ಕೊಂಡು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರೆ ಅವರು ಈಗ ನೂರ ಇಪ್ಪತ್ತು ಕಿಲೋಮೀಟರ್ ಬಂದಾರ, ಅವರ ಕೂತು ಬರ್ಬೇಕಾದ್ರೆ ವಜ್ಜೆ ಆಗಿರ್ತೈತಿ.
ಹೌದ್ ಹೌದ್ರಿಪ್ಪ.
ಮತ್ತು ಅಂತತ್ರಾಗ ಅವ್ರ ಬುಕ್ ತಂದಾರ ಏನ್ ಮಾಡ್ಯಾರ ನಮಗ್ ಗೊತ್ತಿಲ್ಲ.
ಏ ಮ್ಯಾಗ ಅದು ಕಟ್ಟಿರ್ಬೇಕ್ರಿ, ಬೇಕಾರ ತೆಳಗದು ಇಟ್ಟಿರ್ಬೇಕ್ರಿ.
ಯಾಕ್ರಿ ಸರ್ ತಂದಾರೇನ್ರಿ ಮತ್ತೆ? ಅದಕ್ಕೆ ಕೇಳ್ರಿ, ವಿಚಾರ ಮಾಡಿ ಅದಕ್ಕೆ ಸೂಚನೆ ಕೊಡ್ರಿ ಅಂತ ತಿಳ್ಕೊಂಡು ನಿಮ್ಮಲ್ಲಿ ವಿನಂತಿ ಅದ.
ಹಾ ಹೌದ್ರಿಪ್ಪ.
ಇನ್ನೇನ್ ಎರಡು ವಿಷಯ ಇಟ್ಟಾರಪ್ಪ ಅಂತಂದ್ರ, ಇನ್ನು ನಮ್ಮೊಳಗ ದೇವರದಾನೋ ದೇವರೊಳಗ ನಾವು ಅಂತಕ್ಕಂಥ ವಿಷಯ ಇಟ್ಟಾರ.
ಏನ್ರಿ ಸರ? ಅಥವಾ ದೇವ್ರಲ್ಲಿ ನಾವದೀವು. ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಅಂತ ತಿಳ್ಕೊಂಡು ಸರ್ವಜ್ಞವರು ಹೇಳ್ಯಾರ.
ಹೇಳ್ಯಾರಿ ಸರ್ ಮಾತವ್ರು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವುದಿರಲ್ಲಪ್ಪ ಅಂತ ಕೇಳಿದ್ರೆ, ಹೆಂಗ ಪಿಂಡಾಂಡದನೋ ಹಂಗ ಬ್ರಹ್ಮಾಂಡದ, ಹೆಂಗ ಪಿಂಡಾಂಡದನೋ ಹಂಗ ಬ್ರಹ್ಮಾಂಡದ.
ಯಾವ್ದ್ರಿ ಸರ? ಹಾ ಹಾ ಹಂಗ ಬ್ರಹ್ಮಾಂಡದ. ಹಾ ಹಾ
ಅದಕ್ಕೆ ನಮ್ಮ ಪಾಲಿಗೆ ಇವತ್ತಿನ ದಿವಸ ಯಾವ್ದಿರಲ್ಲಪ್ಪ ಅಂತಂದ್ರೆ ನನ್ನೊಳಗನ ದೇವರದ ಅಂತಕ್ಕಂಥ ವಿಷಯನ ಇವತ್ತು ಬೆಳೆಸುವುದದ.
ದೇವ್ರದಾನು ಹೌದ್ರಿಪ್ಪ.
ಅದಕ್ಕೆ ಮುಂದಿನ ಸಂಧಿಗೆ ಉದಾಹರಣೆ ಕೊಟ್ಟು ಹೆಂಗಪ್ಪ ಅಂತ ಕೇಳಿದ್ರೆ, ಈ ಪಂಚಮಹಾಭೂತಗಳಿಂದ ತಯಾರಾಗಿರ್ತಕ್ಕಂಥ ಶರೀರ ಇದು ಪರಮಾತ್ಮ ಹೆಂಗದನಪ್ಪ ಅಂತ ಕೇಳಿದ್ರೆ, ಕಾಶಿ ಯಾತ್ರೆ ಮಾಡಿದರಿಲ್ಲ, ಎಲ್ಲಿ ಹೋದ್ರು ಇಲ್ಲ, ಪರಮಾತ್ಮ ಎಲ್ಲಿದಾನಪ್ಪ ಅಂತ ಕೇಳಿದ್ರ ನಮ್ಮ ಆತ್ಮದೊಳಗದಾನ.
ಹಾ ಹಾ ಹೆಂಗ್ರಿ ಸರ? ಹಾ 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 ನಮ್ಮ ಆತ್ಮದಲ್ಲಿ. ಹಾ
ಅದಕ್ಕ ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವರು ಹೇಳ್ಯಾರ.
ಹೇಳ್ಯಾರಿ ಸರ.
ಯಾರ ಪರಮಾತ್ಮನನ್ನು ತನ್ನ ನಿಯಮ ನಿಷ್ಠೆಯಿಂದ ತಾರ ಯಾರ ಅನುಷ್ಠಾನಗೊಳಿಸ್ತಾರ, ಯಾರ ನಿಯಮದಿಂದ ನಡೀತಾರ, ಯಾವುದೇ ಗುಡಿ ಗುಂಡಾರ ಅನ್ಲಾರ್ದ ಮನಿ ಒಳಗ ಕೂತು ಕೂಡ ಮುಕ್ತಿ ಹೊಂದ್ಯಾರ.
ಹಾ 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 ಹೊಂದ್ಯಾರ್ರಿ ಸರ.
ಅಂತವ್ರ ಚರಿತ್ರೆ ಇವತ್ತಿನ ದಿವಸ ತನ್ನೊಳಗ ದೇವರಂತ ತಿಳ್ಕೊಂಡು ಯಾರ್ಯಾರ ಮುಕ್ತಿ ಪತಾಕೆಯನ್ನು ಮುಟ್ಟ್ಯಾರ ಅಂತಕ್ಕಂಥ ವಿಷಯ ಇವತ್ತು ಬೆಳೆಸುವುದದ.
ನಾವ್ ಹೇಳುದ ಹೌದ್ರಿಪ್ಪ.
ಅದಕ್ಕೆ ದಯಮಾಡಿ ಏನ್ ನೀವು ಹಿರಿಯರ ಸೂಚನೆ ಕೊಟ್ಟಿರಿ ನೋಡು, ಹೆಡ್ಲೈನ್ ಬುಕ್ ಅಂತ ಹೇಳಿ ಅದನ್ನೊಂದು ಬ್ಯಾನ್ ಮಾಡ್ರಿ.
ಹಾ ಹಾ ಅದೊಂದು ಬ್ಯಾಂಡ್ ಮಾಡ್ರಿ ಸರ್. ಹಾ
ಮತ್ತ ಅದನ್ನು ಮಾಡ್ತಿರಪ್ಪ ಅಂತಂದ್ರೆ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ.
ಆದ್ರೆ ನಮಗೆ ಎರಡು ತಾಸು ಟೈಮ್ ಕೊಡ್ಬೇಕು ನೀವು.
ಹೌದ್ ಹೌದ್ರಿ ಸರ.
ಎರಡು ತಾಸು ಟೈಮ್ ಕೊಡ್ರಿ, ನಾವು ತಂದ ಅದ್ರಾಗ ಮಾಡ್ತೀವಿ.
ಹಾ ಹಾ
ನಂದು ಇದ್ದಿದ್ದು ನಾ ಹೇಳೀನಿ. ಇನ್ನು ನಮ್ಮ ಹಿರಿ ಕಲಾವಂತರು ಅವ್ರೇನ್ ಹೇಳ್ತಾರೆ ಹೇಳ್ತಾರೆ.
ಹಾ
ಅದಕ್ಕೆ ನಿಮ್ಮ ನಿರ್ಣಯ ನಾವೇನು ಇಲ್ಲ ಅನ್ನಂಗಿಲ್ಲ.
ಇಲ್ಲ ಅನ್ನಂಗಿಲ್ಲ.
ನೀವು ಹೇಳಿರಿಪ್ಪ ನಿರ್ಣಯ ಅಂದ್ರೆ ನಮಗೆ ಟೈಮ್ ಸ್ವಲ್ಪ ಜಾಸ್ತಿ ಕೊಡ್ರಿ. ನಾವು ಬುಕ್ ನಮ್ಮ ಸಮೀಪ ಐತಿ, ನಾ ಏನಿಲ್ಲ ಅನ್ನಂಗಿಲ್ಲ.
ಹಾ ಹಾ ಹಾ
ತರ್ತಾರ, ಫೋನ್ ಹಚ್ಚಿದ್ರು ನಾವೇ ಹೋಗಿ ಒಂದು ತಾಸಿನಾಗ ತಂದ ವಿಷಯ ತೆಗಿಬಹುದು, ಏನಿಂತಿಲ್ಲ.
ಹೌದ್ ಹೌದ್ರಿ ಸರ.
ಅದಕ್ಕೆ ಯಾವೇ ಕಲಾವಿದರಿಗೆ ಅಪಮಾನ ಆಗಬಾರ್ದು ಅಂತ ತಿಳ್ಕೊಂಡು ನಮ್ಮ ಉದ್ದೇಶ ಐತಿ.
ಹೌದ್ರಿಪ್ಪ.
ಅದಕ್ಕೆ ಬಾಳೇನು ಮಾತಾಡ್ಲಾರ್ದ ಸತ್ಯಸುಂದರವಿರ್ತಕ್ಕಂಥ ಐದು ನುಡಿ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ತೀವಿ.
ಹೌದ್ ಹೌದ್ರಿಪ್ಪ.